ಕಾಯುವ ನಾಡಿನ ನಾಯಕರಾದಂತಹ ಧೀಮಂತ ನಾಯಕರಾದ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರು ಆಗಮಿಸಿದ್ದಾರೆ. ಮತ್ತಷ್ಟು ಮಗದಷ್ಟು ಅಭಿಮಾನದ ಚಪ್ಪಾಳೆಗಳನ್ನಿತ್ತು ಸ್ವಾಗತಿಸೋಣ ಪ್ರೀತಿಯ ಬಂಧುಗಳೇ.
ಮುಖ್ಯವಾಗಿರುವ ಸಂದೇಶವನ್ನು ಕೊಟ್ಟು ಹೋಗಿರುವಂತಹ ಸಂತಶ್ರೇಷ್ಠರು. ಆ ಸಂತಶ್ರೇಷ್ಠರನ್ನು ನಾವು ಇವತ್ತು ನೆನೆ
ಸಂಸ್ಕೃತಿ ಇಲಾಖೆ ಸಂತಶ್ರೇಷ್ಠ ಕನಕದಾಸರ ಜಯಂತಿ ಮತ್ತು ಕನಕಶ್ರೀ ಪ್ರಶಸ್ತಿ, ಕನಕ ಗೌರವ ಹಾಗೂ ಕನಕ ಯುವ ಪುರಸ್ಕಾರ ಪ್ರಶಸ್ತಿ ಪ್ರದಾನ.
ಸಂಸ್ಕೃತಿ ಇಲಾಖೆ ಹಾಗೂ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಸಚಿವರು ಸನ್ಮಾನ್ಯ ಶ್ರೀ ಶಿವರಾಜ್ ಎಸ್ ತಂಗಡಗಿ ಅವರಾದಂತಹ ಡಾಕ್ಟರ್ ತಾಳ್ತಜೆ ವಸಂತಕುಮಾರ್ ಅವರು, ಡಾಕ್ಟರ್ ನೀಲಪ್ಪ ಮೈಲಾರಪ್ಪ ಅಂಬಲಿ ಅವರು, ಡಾಕ್ಟರ್ ಎಚ್ ಎಸ್ ಮುರಳೀಧರ್ ಅವರು ಹಾಗೂ ಡಾಕ್ಟರ್ ಜಿ.
ಬದುಕುವ ಹಕ್ಕು, ಸ್ವಾಭಿಮಾನ, ಹೊಸ ಅರಿವು, ಆತ್ಮವಿಶ್ವಾಸವನ್ನು ತುಂಬಿದವರು ತಮ್ಮ ಕೃತಿಗಳ ಮುಖೇನ ಕನಕದಾಸರು. ಮುತ್ತು ಬಂದಿದೆ ಕೇರಿಗೆ ಜನರು ಕೇಳಿ ಭಕ್ತಿಯುಳ್ಳವರೆಲ್ಲ ಕಟ್ಟಿಕೊಳ್ಳಿ ಸೆರಗಿನಲ್ಲಿ. ಹೀಗೆ ತಮ್ಮನ್ನು ತಾವೇ ಸುಜ್ಞಾನಕ್ಕೆ ಒಡ್ಡಿಕೊಂಡು ದಾಸಪಂಥದ ಯುಗಮಾನವನ್ನು ಕಾವ್ಯಗಂಧದ ಮೂಲಕ ಪಸರಿಸಿದ ದಾರ್ಶನಿಕರು ಕನಕದಾಸರು. ಅವರ ಸಂಸ್ಮರಣೆಯಲ್ಲಿ ಅವರ ಚಿಂತನೆಗಳು ಮತ್ತೆ ಮತ್ತೆ ನಮ್ಮನ್ನ ಕಾಡುವಂತಾಗಬೇಕು. ಹಾಗಾದಾಗ ಮಾತ್ರ ಸಮ ಸಮಾಜದ ನಿರ್ಮಾಣ ಸಾಧ್ಯ. ಕೆಳ ಹಂತದಿಂದ ಮೇಲು ಹಂತಕ್ಕೆ ಮುಟ್ಟುವ ಸಾಂಸ್ಕೃತಿಕ ವ್ಯವಧಾನವನ್ನಂತೂ ಕನಕರಲ್ಲಿ ಅಪಾರವಾಗಿ ನಾವು ಅಮೃತ ಹಸ್ತದಿಂದ ಲೋಕಾರ್ಪಣೆಗೊಳ್ಳಲಿವೆ. ಎರಡ್ ಸಾವಿರದ ಹದಿನೈದು ಹದಿನಾರನೇ ಸಾಲಿನಲ್ಲಿ ಕರ್ನಾಟಕ ತತ್ವಪದಕಾರರ ಸಮಗ್ರ ಸಾಹಿತ್ಯ ಸಂಪುಟಗಳ ಪ್ರಕಟಣೆಗಾಗಿ ಸಂತ ಕವಿ ಕನಕದಾಸರ ಮತ್ತು ತತ್ವಪದಕಾರರ ಅಧ್ಯಯನ ಕೇಂದ್ರಕ್ಕೆ ಎರಡು ಕೋಟಿ ಐವತ್ತೈದು ಲಕ್ಷ ಅನುದಾನವನ್ನು ನೀಡಿ ಸರ್ಕಾರ ಪ್ರೋತ್ಸಾಹವನ್ನ ಮಾಡಿತ್ತು. ಕರಿಬಸವೇಶ್ವರರ ಮತ್ತು ನೀಲ ಗ್ರೀವರ ತತ್ವಪದಗಳು, ಗುರು ಬಸವಾಚಾರ್ಯ, ಚನ್ನಪ್ಪ ಕವಿ ಮತ್ತು ಇತರರ ತತ್ವಪದಗಳು.
ಚಿಕ್ಕಣ್ಣ ಅವರೇ, ಸಾನ್ನಿಧ್ಯವನ್ನು ವಹಿಸಿರುವಂತಹ ಕಾಗಿನೆಲೆ ಮಹಾಸಂಸ್ಥಾನ ಗುರು ಪ್ರಯತ್ನ ಪಟ್ಟಿದ್ರು. ಕನಕದಾಸರು ದಾಸಪಂಥದವರು, ಭಕ್ತಿ ಪಂಥದವರು, ಹರಿಭಕ್ತಿ ಪಂಥದವರು. ಅವರು ಹದಿನಾರು ಹದಿನೈದನೇ ಶತಮಾನದ ಕೊನೆ ಮತ್ತು ಹದಿನಾರನೇ ಶತಮಾನದ ಆರಂಭ ಭಾಗದಲ್ಲಿ ಆರಂಭದಲ್ಲಿ ಜನಿಸಿ ಕವಿತೆಗಳಲ್ಲಿ, ತಮ್ಮ ಕೀರ್ತನೆಗಳಲ್ಲಿ ತಮ್ಮದೇ ಆಗಿರುವಂತಹ ದೃಷ್ಟಿಕೋನದಿಂದ ಅದನ್ನು ಜನತೆಯ ಮುಂದೆ ಇಟ್ಟವರು. ತುಂಬಿ ತಂದರು. ಕನಕದಾಸರು ಮಾತ್ರ ಆ ತಂಬಿಗೆಯನ್ನ ಅದು ಇದ್ದಂತೆಯೇ ತಂದರು ಅಂತ ಹೇಳಿ. ಆಗ ಎಲ್ಲರೂ ಕೇಳಿದರು, ಇವನದನ್ನ ಸ್ವಚ್ಛ ಹೌದು, ಅನುಭಾವಿಗಳು ಹೌದು, ಕೀರ್ತನೆಕಾರರು ಹೌದು, ಅವರ ಬಗ್ಗೆ ಸುಮಾರು ಮೂವತ್ತು ಮೂವತ್ತೆರಡು ತೊಳೆದು ಆ ಮುಖಾಂತರವಾಗಿ ಸ್ವಚ್ಛಗೊಳಿಸ್ಕೊಳ್ತಾ ಇದ್ರು ಅನ್ನುವಂತಹ ಒಂದು ಪ್ರತೀತಿ. ಇದು ಕೂಡ ಏನನ್ನ ಹೇಳುತ್ತೆ? ನಮ್ಮನ್ನ ಮುನ್ನಡೆಸಬೇಕು ಮತ್ತು ಮುನ್ನಡೆಸುತ್ತೆ. ಕರ್ನಾಟಕದ ಒಂದು ವಿವೇಕದ ಬಹಳ ದೊಡ್ಡ ಪ್ರತೀಕವಾಗಿ ಕನಕದಾಸರು.
ಶ್ರೀಕಾಂತ ಚಿಕ್ಕಣ್ಣನವರು ಸಂತ ಕವಿ ಕನಕದಾಸ ಮತ್ತು ತತ್ವಪದಕಾರರ ಅಧ್ಯಯನ ಕೇಂದ್ರ ಬೆಂಗಳೂರು ಇದರ ಅಧ್ಯಕ್ಷರು ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ, ಸನ್ಮಾನ್ಯ ಸಚಿವರಿಗೆ ಪ್ರಥಮ ಪ್ರತಿಯನ್ನಿತ್ತು ಗೌರವಿಸಿದ್ದಾರೆ. ತಾರತಮ್ಯಗಳ ವಿರುದ್ಧ ಸೊಲ್ಲೆತ್ತಿ ಬದುಕಿನ ಸಾರ್ಥಕತೆ ಮೆರೆದವರು ಕನಕದಾಸರು. ಕನಕದಾಸರ ಚಿಂತನೆ ಮೌಲ್ಯಗಳನ್ನು ಜನಸಾಮಾನ್ಯರಿಗೆ ಮುಟ್ಟಿಸುವುದು ಸ್ತುತ್ಯರ್ಹ ಕಾರ್ಯ. ಆ ದೆಸೆಯಲ್ಲಿ ಕಾರ್ಯನಿರ್ವಹಿಸಿದ ಬಹುಮುಖ್ಯ ಸಾಧಕರು ಡಾಕ್ಟರ್ ವ್ಯಾಸನಕೆರೆ ಪ್ರಭಂಜನಾಚಾರ್ಯರು. ಕರ್ನಾಟಕದ ಖ್ಯಾತ ವಿದ್ವಾಂಸರು. ಆಗಿನ ಬಳ್ಳಾರಿ, ಈಗಿನ ವಿಜಯನಗರ ಜಿಲ್ಲೆಯ ವ್ಯಾಸನಕೆರೆ ಗ್ರಾಮದಲ್ಲಿ ಹದಿನೈದನೇ ಜೂನ್ ಹತ್ತೊಂಬತ್ತು ನೂರ ನಲವತ್ತಾರರಂದು ಜನಿಸಿ ಮೈಸೂರು ವಿಶ್ವವಿದ್ಯಾಲಯದಿಂದ ಬಿಇ ಪದವಿ, ಕರ್ನಾಟಕ ವಿವಿಯಿಂದ ಬಿಎ ಪದವಿ, ಬೆಂಗಳೂರು ವಿವಿಯಿಂದ ಸಂಸ್ಕೃತ ಎಂಎ ಪದವಿ ಹಾಗೂ ರಾಷ್ಟ್ರೀಯ ಸಂಸ್ಕೃತ ವಿದ್ಯಾಪೀಠದಿಂದ ಪಿಎಚ್ಡಿ ಪದವಿಗಳ ಗಳಿಕೆ. ಬೆಂಗಳೂರಿನ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಂಶುಪಾಲರಾಗಿ ಕಾರ್ಯನಿರ್ವಹಣೆ. ದಾಸ ಸಾಹಿತ್ಯ ಕ್ಷೇತ್ರದಲ್ಲಿನ ಅನುಪಮ ಸೇವೆಯನ್ನು ಗುರುತಿಸಿ ಡಾಕ್ಟರ್ ವ್ಯಾಸನಕೆರೆ ಪ್ರಭಂಜನಾಚಾರ್ಯರಿಗೆ ಕರ್ನಾಟಕ ಸರ್ಕಾರವು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಕನಕಶ್ರೀ ಪ್ರಶಸ್ತಿಯನ್ನು ನೀಡಲು ಹರ್ಷಿಸುತ್ತದೆ. ವಿಭಾಗದ ಮುಖ್ಯಸ್ಥರಾಗಿ ಸೇವೆಯನ್ನು ಸಲ್ಲಿಸಿ ಎರಡ್ ಸಾವಿರದ ಎಂಟರ ದಶಂಬರದಲ್ಲಿ ಸೇವಾ ನಿವೃತ್ತರಾಗಿ ಪ್ರಸ್ತುತ ದಕ್ಷಿಣ ಕನ್ನಡದ ಉಪ್ಪಿನಂಗಡಿಯ ಸಮೀಪ ನೆಲೆಸಿದ್ದಾರೆ. ತಾಳ್ತಜೆಯವರ ಪ್ರಕಟಿತ ಕೃತಿಗಳು ಹದಿನೆಂಟು. ಅಲ್ಲದೆ ಅನೇಕ ಕನ್ನಡ ಮತ್ತು ಆಂಗ್ಲ ಲೇಖನಗಳು ಸಾಹಿತ್ಯಿಕ ಪತ್ರಿಕೆಗಳಲ್ಲಿ ಪ್ರಕಟವಾಗಿವೆ. ಹತ್ತೊಂಬತ್ತು ನೂರ ತೊಂಬತ್ಮೂರರಲ್ಲಿ ಭಾರತ ಜರ್ಮನಿ ಸಾಂಸ್ಕೃತಿಕ ವಿನಿಮಯ ಯೋಜನೆಯನ್ವಯ ಜರ್ಮನಿಯ ವಿಶ್ವವಿದ್ಯಾನಿಲಯಗಳಿಗೆ ಭೇಟಿ ನೀಡಿ ಕನ್ನಡ, ಕರ್ನಾಟಕ ವಿಷಯಗಳ ಕುರಿತು ವಿಶೇಷ ಉಪನ್ಯಾಸಗಳನ್ನು ನೀಡಿದ ಹಿರಿಮೆ ಡಾಕ್ಟರ್ ತಾಳ್ತಜೆ ವಸಂತಕುಮಾರ ಅವರದ್ದು.
ಇವರ ವಿದ್ವತ್ತಿಗಾಗಿ ಸಂತ ಕವಿ ಕನಕದಾಸ ಮತ್ತು ತತ್ವಪದಕಾರರ ಅಧ್ಯಯನ ಕೇಂದ್ರವು ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡನೆಯ ಸಾಲಿನ ಕನಕ ಗೌರವ ಪುರಸ್ಕಾರವನ್ನು ನೀಡಿ ಗೌರವಿಸುತ್ತಿದೆ. ಬಳ್ಳಾರಿ ಜಿಲ್ಲೆಯ ಬೊಮ್ಮಘಟ್ಟ ಗ್ರಾಮದ ಡಾಕ್ಟರ್ ಬಿ ಎಸ್ ಅನಿಲ್ ಕುಮಾರ್ ಅವರು ಹರಿದಾಸ ಲೋಕನೀತಿ ಅನುಸಂಧಾನದ ಆಧುನಿಕ ಮಾದರಿಗಳು ಎಂಬ ವಿಷಯದ ಮೇಲೆ ಪಿಎಚ್ಡಿ ಪದವಿಯನ್ನು ಪಡೆದಿದ್ದಾರೆ. ಪ್ರಸ್ತುತ ಮೈಸೂರು ವಿಶ್ವವಿದ್ಯಾನಿಲಯದ ಪ್ರಸಾರಾಂಗದಲ್ಲಿ ಸಹ ನಿರ್ದೇಶಕರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಕನಕ ಕಾವ್ಯ ಪದ ವಿವರಣಾ ಕೋಶ, ಕನಕ ಕೀರ್ತನೆಗಳಲ್ಲಿ ಪದಗಳ ಸಾಂಸ್ಕೃತಿಕ ಕೋಶ, ಗೋಪಾಲದಾಸರು, ಅಭಿನವ ಶ್ರೀ ಪ್ರಾಣೇಶ ವಿಶ್ವಲರ ಸುಳಾದಿಗಳು, ಹೀಗೆ ಅನೇಕ ಕೃತಿಗಳನ್ನು ಸಂಪಾದಿಸಿದ್ದಾರೆ, ಪ್ರಕಟಿಸಿದ್ದಾರೆ. ಅವರ ಎಲ್ಲ ವಿದ್ವತ್ತನ್ನು ಪರಿಗಣಿಸಿ ಸಂತ ಕನಕದಾಸರಾಗಿ ಸೇವೆ ಸಲ್ಲಿಸಿ ಸ್ವಯಂ ನಿವೃತ್ತಿಯನ್ನು ಪಡೆದುಕೊಂಡಂಥವರು ಡಾಕ್ಟರ್ ಎಚ್ ಎನ್ ಮುರಳೀಧರ. ಪ್ರತಿಕ್ರಿಯೆ, ತಂಬೂರಿ ಮೀಟಿದವ, ಪುರಂದರದಾಸರ ಅಭಿವ್ಯಕ್ತಿಯ ಅಧ್ಯಯನ, ಮಣ್ಣಿಂದ ಕಾಯ, ದಾಸ ಸಾಹಿತ್ಯ ಮೀಮಾಂಸೆ, ತನ್ನ ಮುಕ್ತಿಯು ಜಗದ ಹಿತವು, ಶಿಕಾಗೋ ಸಂದೇಶದ ಭ್ರಾತೃತ್ವ ಕಥನ, ಸುಳಿವ ಜಂಗಮ, ಅನಿಯಮ ಮುಂತಾದವು ಇವರ ಪ್ರಕಟಿತ ಕೃತಿಗಳು. ಇವರ ವಿದ್ವತ್ತಿಗಾಗಿ ಸಂತ ಕವಿ ಕನಕದಾಸ ಮತ್ತು ತತ್ವಪದಕಾರರ ಅಧ್ಯಯನ ಕೇಂದ್ರವು ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೆಯ ಸಾಲಿನ ಕನಕ ಗೌರವ ಪುರಸ್ಕಾರವನ್ನು ನೀಡಿ ಗೌರವಿಸುತ್ತಿದೆ.